ಸ್ವಾಗತವನ್ನು ಕೋರುತ್ತಾ, ಈಗಾಗಲೇ ಆಡಳಿತ ಮಂಡಳಿಯವರು ನಿಶ್ಚಯಿಸಿರುವಂತೆ ಕಾರ್ತಿಕ ಮಾಸದ ಈ ನಾಮ ಸಂಕೀರ್ತನೋಪಾಸನ ಎಂಬ ಈ ಭಜನಾ ಯಜ್ಞವು ಯಶಸ್ವಿಯಾಗಿ ಕಟೀಲಮ್ಮನ ಆಶೀರ್ವಾದದೊಂದಿಗೆ ನಡೆಯಿತು. ಅಕ್ಟೋಬರ್ ಇಪ್ಪತ್ತೆರಡರಿಂದ ಇಂದಿನವರೆಗೆ ಅಕ್ಟೋಬರ್ ಇಪ್ಪತ್ತೆರಡರಿಂದ ಇಂದಿನವರೆಗೆ ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಸಂಜೆ ಆರರವರೆಗೆ ಅಪೂರ್ವವಾದ ಕಾರ್ತಿಕ ಮಾಸದ ಭಜನಾ ಸೇವೆಯು ಸಂಪನ್ನಗೊಂಡಿದೆ. ನೆರೆಯ ರಾಜ್ಯದಿಂದ ಅಂದರೆ ಬಾಂಬೆ, ಕಾಸರಗೋಡು, ಮೈಸೂರು, ಬೆಂಗಳೂರು ಮತ್ತು ಸ್ಥಳೀಯ ಹಲವಾರು ಭಜನಾ ಮಂಡಳಿಗಳು ಭಾಗವಹಿಸಿ ಭಕ್ತಿ ಭಾವದ ಮುಖಾಂತರ ಈ ಭ್ರಮರಾಂಬೆಯ ಪಾದ ಪದ್ಮಗಳಿಗೆ ಸಮರ್ಪಿಸಿ ಕೃತಾರ್ಥರಾಗಿದ್ದಾರೆ. ಅವಿಸ್ಮರಣೀಯ ಈ ಭಜನಾ ಯಜ್ಞದಲ್ಲಿ ಸುಮಾರು ಇನ್ನೂರ ಮೂವತ್ತ ನಾಲ್ಕು ತಂಡಗಳು, ಮುಖ್ಯವಾಗಿ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಸುಮಾರು ಎರಡು ಸಾವಿರದ ನಮ್ಮ ದಾಖಲೆಯ ಪ್ರಕಾರ ಎರಡು ಸಾವಿರದ ಇನ್ನೂರ ಹದಿನೈದರಷ್ಟು ಮಂದಿ ಭಜಕರು ಭಾಗವಹಿಸಿದ್ದಾರೆ. ಮತ್ತು ನವೆಂಬರ್ ಹದಿನಾ ಹದಿನಾರರಂದು ಮೇಳ ಹೊರಡುವ ದಿನ ಆದಿತ್ಯವಾರ, ಆ ದಿನ ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಒಂದೇ ದಿನ ಇನ್ನೂರ ಮೂವತ್ತು ಮಕ್ಕಳು ಭಾಗವಹಿಸಿದ್ದಾರೆ. ಸಂಸ್ಕೃತಿಯನ್ನು ಉಳಿಸಿ ಬೆಳೆಸಿ ಪೋಷಿಸುವ ಮಹತ್ತರ ಕಾರ್ಯವು ಸಾಫಲ್ಯತೆಯ ದಾರಿಯಲ್ಲಿ ಸಾಗುತ್ತಿದೆ. ಈ ಭಜನಾ ಯಜ್ಞವನ್ನು ಸಂಘಟಿಸುವಲ್ಲಿ ದೇವಸ್ಥಾನದ ಆಡಳಿತ ಮಂಡಳಿಯ ನಿರ್ದೇಶನ, ಮುಖ್ಯವಾಗಿ ಆಸರಣ್ಣ ಬಂಧುಗಳ ಕೊಡುಗೆ ಅವಿಸ್ಮರಣೀಯ. ಈ ಪರ್ವಕಾಲದಲ್ಲಿ ಕಳೆದ ಹಲವಾರು ವರ್ಷಗಳಿಂದ ಈ ಭಜನಾ ಯಜ್ಞದ ನಿರ್ವಹಣೆಗೆ ನಮ್ಮ ತಂಡಕ್ಕೆ ಅಂದರೆ ಶ್ರೀದೇವಿ ಭಜನಾ ಮಂಡಳಿಯವರಿಗೆ ಭಜನಾ ಸೇವೆಯ ಜವಾಬ್ದಾರಿಯನ್ನು ಅಂದರೆ ನಮ್ಮ ಕಟೀಲು ಶ್ರೀದೇವಿ ಭಜನಾ ಮಂಡಳಿ ನಮ್ಮೆಲ್ಲ ಗೆಳತಿಯರಿಗೆ ಯಶಸ್ವಿಯಾಗಿ ಅರ್ಥಪೂರ್ಣವಾಗಿ ಈ ಕಟೀಲಮ್ಮನ ಅನುಗ್ರಹದಿಂದ ಸಮರ್ಪಿಸಿದ್ದೇವೆ. ಈ ಸಮರ್ಪಣೆಯ ಧನ್ಯತಾ ಭಾವೇ ನಮ್ಮೆಲ್ಲರದ್ದು ಮತ್ತು ನನ್ನೊಂದಿಗೆ ಈ ಕಾರ್ಯಕ್ರಮದಲ್ಲಿ ಸಹಕರಿಸಿದ ನನ್ನ ಎಲ್ಲ ಗೆಳತಿಯರಿಗೆ ಮಗದೊಮ್ಮೆ ವಿಶೇಷ ಧನ್ಯವಾದಗಳು.
ದಾಸಿ ದಾರಿದ್ರ್ಯ ದುಃಖ ಭಯಹಾರಿಣಿ ಕಾ ತ್ವದನ್ಯ ಸರ್ವೋಪಕಾರಕರಣಾಯ ಸದಾ ಹೃದಯ. ಹಗಲಾಗುವಾಗ ನಾವು ನಮ್ಮ ಕೆಲಸ ಆರಂಭ ಮಾಡ್ತೇವೆ, ರಾತ್ರಿ ಆದಮೇಲೆ ಮಲಗ್ತೇವೆ. ಹಗಲಾದಾಗ ಯಾಕೆ ಕೆಲಸ ಮಾಡ್ತೇವೆ ಅಂತ ಹೇಳಿದರೆ, ಹಗಲು ಎನ್ನುವುದು ನಮಗೆಲ್ಲವನ್ನು ತೋರಿಸ್ತದೆ.
ರಾತ್ರಿ ಯಾಕೆ ಕೆಲಸ ಮಾಡುವುದಿಲ್ಲ, ನಿದ್ದೆ ಮಾಡ್ತೇವೆ ಅಂದರೆ ರಾತ್ರಿ ನಮಗೆ ಏನನ್ನೂ ಮಾಡಲಿಕ್ಕಾಗುವುದಿಲ್ಲ, ಇದರಿಂದ ನಾವು ಮಲಗ್ತೇವೆ. ಇದು ಸಾಮಾನ್ಯವಾಗಿರುವ ವಿಚಾರ. ಹಾಗಾದರೆ ನಮ್ಮ ಚಟುವಟಿಕೆಗೆ ನಮಗೆ ಬೇಕಾದದ್ದು ದೀಪ. ಯಾವ ರೀತಿಯಾಗಲಿ, ಅದು ಉರಿಯುವ ದೀಪ ಆಗಲಿ ಅಥವಾ ನಮ್ಮ ವಿದ್ಯುತ್ ದೀಪ ಆಗಲಿ ಅಥವಾ ಸೂರ್ಯನ ಬೆಳಕಾಗಲಿ, ದೀಪ ಇಲ್ಲದೆ ಬದುಕುವಂತಹ ವ್ಯವಸ್ಥೆಗೆ ಒಬ್ಬ ಮನುಷ್ಯ ಒಗ್ಗಿಕೊಳ್ಳಿಲ್ಲ. ಬೇರೆಲ್ಲ ಪ್ರಾಣಿಗಳು ಒಗ್ಗಿಕೊಂಡಿದೆ, ಮನುಷ್ಯ ಒಗ್ಗಿಕೊಳ್ಳಿಲ್ಲ. ಯಾಕೆ ಒಗ್ಗಿಕೊಳ್ಳಿಲ್ಲ ಕೇಳಿದರೆ, ಮನುಷ್ಯ ಯಾವತ್ತೂ ಚಿಂತನಾಶೀಲ ಆದ್ರಿಂದ ಅವನ ತಲೆ ಕೆಲಸ ಮಾಡ್ತದೆ, ಬೇರೆ ಪ್ರಾಣಿಗಳಾಗ ಅಲ್ಲ. ತನ್ನ ತಲೆಯೊಳಗೆ ಹಗಲು ತುಂಬಿಸಿಕೊಂಡದ್ದನ್ನು ರಾತ್ರಿ ಮನನ ಮಾಡ್ತೇವೆ. ಮನೆಯೊಳಗೆ ನಾವು ತಿರುಗ್ತೇವೆ, ಆಚೆ ಈಚೆ ಹೋಗ್ತೇವೆ, ಏನು ಸಮಸ್ಯೆ ಇಲ್ಲ. ರಾತ್ರಿ ಹೊತ್ತು ಕರೆಂಟ್ ಹೋಗ್ತದೆ. ಕರೆಂಟ್ ಹೋಗುವಾಗ ಇನ್ವರ್ಟರ್ ಜನರೇಟರ್ ಇಲ್ಲದವರಿಗೆ ಒಂದು ಕ್ಯಾಂಡಲ್ ಹಚ್ಚಬೇಕು. ಕ್ಯಾಂಡಲ್ ಹಚ್ಚಬೇಕಂದ್ರೆ ಕ್ಯಾಂಡಲ್ ತರಲಿಕ್ಕೆ ಹೋಗಬೇಕು ಆ ಜಾಗಕ್ಕೆ. ಆ ಜಾಗಕ್ಕೆ ಹೋಗಲಿಕ್ಕೆ ನಮಗೆ ಯಾವುದೇ ರೀತಿಯಾದಂತಹ ಟಾರ್ಚ್ ಬೇಕು ಅಂತಿಲ್ಲ. ನಾವೆಲ್ಲ ಹೋಗಿ ಆ ಜಾಗದಲ್ಲಿ ನಿಲ್ತೇವೆ, ಅಲ್ಲಿಯ ಕ್ಯಾಂಡಲ್ ತೆಗಿತೇವೆ, ಒಂದು ಬೆಂಕಿ ಕಡ್ಡಿ ಗೀರ್ತೇವೆ, ಕ್ಯಾಂಡಲ್ ಹಚ್ಚುತ್ತೇವೆ. ವೆಂಟಿಲೇಟರ್ ಎಲ್ಲಿ ಉಂಟು ಅಂತ ಗೊತ್ತುಂಟು ನಮ್ಮ ಕತ್ತಲಲ್ಲಿ. ಹಿಂದಕ್ಕೆ ಬರ್ತೇವೆ. ಹೇಗೆ ಬರ್ತೇವೆ ಅಂತ ಹೇಳಿದರೆ, ಹಗಲು ನೋಡಿದ ನೆನಪಿನ ಆ ದೀಪ ತಲೆಯೊಳಗೆ ಕೂತ್ಕೊಂಡಿದೆ. ಹಾಗಾಗಿ ದೀಪ ಎನ್ನುವುದೇ ನಮ್ಮನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆ ಕರ್ಕೊಂಡು ಹೋಗುದು. ದೀಪ ಇಟ್ಟು ಬೆಂಕಿ, ಅಗಮ್ಯ ಇತಿ ಅಗ್ನಿ ಅಂತ. ಹೋಗದೇ ಇರುವುದನ್ನು ಹೋಗಿಸುವಂಥದ್ದೇ ಅಗ್ನಿ ಅಂತ ಹೆಸರು. ಹಾಗೆ ನಮಗೆ ಹೊರಗೆ ಕಾಣುವ ದೀಪಕ್ಕೆ ನಾವು ಅಗ್ನಿ ಅಂತ ಹೇಳುದು, ಒಳಗೂ ಅಗ್ನಿ ಇದೆ. ಹಾಗಾಗಿ ನಮ್ಮ ಮೈ ಬಸಿ. ಧನಂಜಯ ನಾಮಕನಾದಂತಹ ವಾಯುದೇವರು ಆ ಅಗ್ನಿಯನ್ನು ಯಾವತ್ತೂ ನಮ್ಮ ದೇಹದಲ್ಲಿ ಉರಿಯುವಾಗ ಮಾಡ್ತಾರೆ ಅಂತ ಶಾಸ್ತ್ರ. ಹಾಗಾಗಿ ಸತ್ತ ಕೂಡಲೇ ಜೀವ ಹೋಗುವುದಿಲ್ಲ, ಬಿಸಿ ಆಗುವುದಿಲ್ಲ, ತಣ್ಣಗಾಗುವುದಿಲ್ಲ. ತಣ್ಣಗಾಯಿತು ಅಂತ ಹೇಳಿದ್ರೆ ಧನಂಜಯ ನಾಮಕನಾದಂತಹ ವಾಯುದೇವರು ಹೊರಗೋದರು. ಆ ಗಾಳಿ ಇಲ್ಲದೆ ಬೆಂಕಿ ಇಲ್ಲ, ಹಾಗಾಗಿ ಬೆಂಕಿ ಆಗ್ತದೆ ಅಂತ ಶಾಸ್ತ್ರ. ಹಾಗಾಗಿ ಹೇಗೆ ಹೊರಗಿನ ಅಗ್ನಿ ಮೇಲ್ಮುಖವಾಗಿಯೇ ಯಾವಾಗಲೂ ಉರಿಯುವುದು, ಕೆಳಮುಖವಾಗಿ ಉರಿಯೋದೇ ಇಲ್ಲ. ಅದ ಅವನನ್ನು ಕುರಿತಾಗಿ ವೇದದಲ್ಲಿ ಮಂತ್ರ ಇದೆ, ಅಗ್ನೇನಯ ಸುಪಥಾ ರಾಯೇ ಅಸ್ಮಾನ್ ವಿಶ್ವಾನಿ ದೇವ ವಯುನಾನಿ ವಿದ್ವಾನ್ ಯೋಧ್ಯ ಅಸ್ಮಜ್ಜುಹ್ರಾಣಮೇನೋ ಭೂಯಿಷ್ಠಾನ್ ತೇನಮಾವೃತ್ತಿಂ ವಿಧೇಮ ಅಂತ ಅಗ್ನಿಯನ್ನು ಪ್ರಾರ್ಥಿಸುವುದು. ಒಳ್ಳೆಯ ದಾರಿಯಲ್ಲಿ ನನ್ನನ್ನು ಕರ್ಕೊಂಡು ಹೋಗು, ಮೇಲೆ ದೇವತೆಗಳೆಲ್ಲ ಇದ್ದಾರಲ್ಲ ಅಲ್ಲಿಗೆ ಕರ್ಕೊಂಡು ಹೋಗು ಹೇಳಿದ್ರೆ ಅದು ನಾನು ಸತ್ತ ಮೇಲೆ. ಈ ಮಧ್ಯದಲ್ಲಿ ನಮಗೆ ನಮ್ಮ ಪಾಪಗಳೆನ್ನುವಂತಹ ನಮ್ಮ ಶತ್ರುಗಳಿದ್ದಾರೆ. ಭಜನೆ ಅಂತ ಹೇಳ್ತೇವೆ ನಾವು. ಭಜನೆ ಹೇಳ್ತೇವೆ ಹೇಳುವಾಗ ಕೆಲವೊಮ್ಮೆ ಭಜನೆ ನೆನಪಾಗ್ತದೆ. ನಮ್ಮಲ್ಲಿ ಕಟೀಲ್ ದೇವರ ಕುರಿತಾಗಿ ನನ್ನ ತಂದೆ ಬರೆದದ್ದು ಹೇಳಿ.
ಮುಖ್ಯಮಂತ್ರಿ ನಾರಾಯಣ ಶೆಟ್ಟರು ಬರೆದದ್ದು ನಾರಿ ಕೇಲ ಸುಧಾಪ್ರಿಯ ಜನನಿ ಅಂತ. ನಾವು ಬರೀ ರಾಗದ ನಮಗೆ ಪದ್ಯದ ಅರ್ಥ ಗೊತ್ತಿಲ್ಲ, ಹಾಗಾಗಬಾರದು ಅಂತ ಹೇಳೋದಕ್ಕೆ ಉದಾಹರಣೆ ಇದೆ. ಪದ್ಯ ಹೇಳ್ತಾರೆ, ನಾರಿ ಕೇಲ ಸುಧಾಪ್ರಿಯ ಜನನಿ ಎಂತದ ನನಗೆ ಗೊತ್ತಿಲ್ಲ. ಆಮೇಲೆ ಬಂಧಿಸಿ ದೇ ಬಂದು, ದೇ ಬಂದು ಹೇಳಿದ್ರೆ ಏನು ಗೊತ್ತಿಲ್ಲ, ಅದು ಬಂದ್ ಅವರು ರಾಗಕ್ಕೆ ಸೆಟ್ ಮಾಡೋದು. ಬಂಧಿಸಿ ದೇ ಬಂದು ಅಂತ ಹೇಳಬೇಕು, ಅವ್ರು ಹೇಳುದಿಲ್ಲ ಹಾಗೆ. ಹಾಗಾಗಿ ಒಂದು ನಮ್ಮ ಊರಿನಲ್ಲಿ ಒಂದು ವಾಡಿಕೆ ಉಂಟು, ಒಂದು ನಲ್ನುಡಿ ಉಂಟು. ವ್ಯಾಕರಣವರೆಲ್ಲ ವ್ಯಾಕರಣತಜ್ಞರು ಅಪಶಬ್ದಗಳು, ತಪ್ಪಾದ ಶಬ್ದಗಳನ್ನು ಬೇಟೆಯಾಡಲಿಕ್ಕೆ ಹೋದ್ರಂತೆ. ಬೇಟೆಯಾಡಲಿಕ್ಕೆ ಹೋಗುವಂತಹ ಸಂದರ್ಭದಲ್ಲಿ ಎಲ್ಲ ಅಪಶಬ್ದಗಳು ಹೋಗಿ ನಟ, ವಿಟ, ವಿದೂಷಕ, ಅದೇ ರೀತಿಯಾಗಿ ಸಂಗೀತಗಾರ, ಪುರೋಹಿತ, ಮತ್ತೊಂದು ಇನ್ನೊಂದು ವಿದೂಷಕ, ಇನ್ನೊಬ್ರು ಯಾರ ಈ ಇವರ ತ ಬಾಯೊಳಗೆ ಕೂತ್ಕೊಂಡಿತ್ತು ಅಂತ. ಹಾಗಾಗಿ ಅವರು ಹೇಳುವಂಥದ್ದು ತಪ್ಪು ತಪ್ಪೇ ಹೇಳುದು ನಮ್ಮ ಇದನ್ನು ಸಂಗೀತಗಾರರಾಗಿ ನಮ್ಮ ಪುರೋಹಿತರಾಗಿ. ಹಾಗಾಗಿ ಯಾಕೆ ಹೇಳಿದ್ರೆ ಹೇಳಬಾರದು ಅಂತ. ಅದು ಅರ್ಥಾನುಸಂಧಾನಮಾನವಾಗಿ ನಾವು ಹೇಳಿದರೆ ಮೊದಲು ಕೇಳಿರ್ತೇವೆ ಗುರುಗಳಿಂದ ಶ್ರವಣ, ಅದನ್ನು ಹೇಳ್ತೇವೆ ಮನನ, ಅದರಿಂದ ಅದರಲ್ಲಿ ಅರ್ಥವನ್ನು ನಿಧಿಧ್ಯಾಸ ನಮ್ಮೊಳಗೆ ಸ್ಥಾಪಿಸ್ತೇವೆ. ಆಗ ಈ ಬೆಂಕಿ ಸರಿಯಾಗಿ ಉಳಿತದೆ. ಬೆಂಕಿ ಸರಿಯಾಗಿ ಉಳಿದ್ರೆ ಮೋಕ್ಷಕ್ಕೆ ಹೋಗ್ಲಿಕ್ಕೆ ಅದೇ ದಾರಿ ಅಂತ ತಿಳಿದವರು ಹೇಳಿದ್ದಾರೆ. ಹಾಗಾಗಿ ಕಟೀಲಲ್ಲಿ ನಾಮ ಸಂಕೀರ್ತನೆ ಆಗಬೇಕು, ದಾಸರ ಪದ್ಯವನ್ನು ಹೇಳಬೇಕು ಅಂತ. ಈಗ ಯಾರ್ಯಾರೋ ಬರೆದ ಪದ್ಯಗಳೊಂದಷ್ಟು ಸಿಗ್ತದೆ. ಕೂತ ಪೂಜೆ ಅಂತ ಕಟೀಲಿದ್ದು ಒಂದು ಕ್ಯಾಸೆಟ್ ಉಂಟು. ಸಂಪಿಗೆ ಹೂವನ್ನು ತನ್ನಿ ಬ್ರಾಹ್ಮಣಿಗೆ ಅಂತ ಹೇಳ್ತಾರೆ. ಸಂಪಿಗೆ ಹೂವು ನಮ್ಮ ದೇವರಿಗೆ ಆಗುವುದೇ ಇಲ್ಲ, ಅವ್ರಿಗೆ ಗೊತ್ತೇ ಇಲ್ಲ. ಪದ್ಯ ಯಾರೋ ಒಬ್ಬ ಬರೆದಿದ್ದಾರೆ, ಇಲ್ಲಿ ಹೇಳ್ತಾರೆ. ಆಗ ಆಗದೇ ಇರಬೇಕಾದ್ರೆ ನಮ್ಗೆ ಅರ್ಥಾನುಸಂಧಾನ ನಮ್ಮಲ್ಲಿರಬೇಕು. ಅರ್ಥಾನುಸಂಧಾನ ಇದ್ದರೆ ಅದೆಲ್ಲ ಚೆನ್ನಾಗಿ ಆಗ್ತದೆ. ಅದಕ್ಕಾಗಿ ಕಟೀಲು ಮುಂದುವರಿಬೇಕು ಎನ್ನುವ ದೃಷ್ಟಿಯಾಗಿ ಯೋಚನೆ ಮಾಡುವಾಗ ಬ್ರಹ್ಮಕಲಶದ ಸಂದರ್ಭದಲ್ಲಿ ಯೋಗಾಯೋಗ ಅಂತ ಜ್ಯೋತಿ ಉಡುಪರ ಈ ತಂಡ ನಮಗೆ ಸಿಕ್ಕಿಬಿಟ್ಟಿತು. ಸಿಕ್ಕಿಬಿಟ್ಟಿದ್ದನ್ನು ಗಟ್ಟಿ ಮಾಡಿದ್ದೇವೆ ನಾವು. ಹಾಗಾಗಿ ಪ್ರತಿ ವರ್ಷವೂ ಕಾರ್ತಿಕ ಮಾಸದ ಒಂದು ತಿಂಗಳ ಭಜನೆ ಮಾಡುವಷ್ಟರ ಮಟ್ಟಿಗೆ ಮುಂದುವರೆದೇವೆ ನಾವು. ಈ ವರ್ಷ ನಾನು ಎರಡು ಭಜನೆಗೆ ಇನ್ಫ್ಲೂಯೆನ್ಸ್ ಮಾಡಿದೆ, ಸಿಗಲಿಲ್ಲ. ಸಿಗಲಿಲ್ಲ ಹೇಳಿದರೆ ಎಲ್ಲಿ ಸಿಗಬೇಕು ಅಲ್ಲೆಲ್ಲ ತುಂಬಿ ಆಗಿದೆ, ಇನ್ನು ಸಿಗಲಿಕ್ಕೆ ಜಾಗವೇ ಇಲ್ಲ, ಇನ್ನು ರಾತ್ರಿ ಮಾಡಬೇಕಷ್ಟೇ. ಹಾಗಿರುವಾಗ ಜ್ಯೋತಿ ಬರಲಿಕ್ಕೆ ಹೇಳಿದೆ, ಬರುವ ವರ್ಷ ಎರಡು ತಿಂಗಳು ಮಾಡುವ ಅಂತ. ಎಲ್ಲರೂ ಒಪ್ಪಿದ್ರೆ ಆಗ್ಬೋದು ಅಂತ ಹೇಳಿದೆ. ಹಾಗೆ ನಿಮ್ಮನ್ನು ಇಟ್ಕೊಂಡು ಹೇಳಿದ್ದು ನಾನು, ಎಲ್ಲರೂ ಒಪ್ಪಿದ್ರೆ ಆಗ್ಬೋದು ಅಂತ. ಹಾಗಾಗಿ ನವರಾತ್ರಿಗೆ ಆರಂಭಿಸಿ ಈ ದಿವಸ ಕೊನೆ ಆಗುವ ಹಾಗೆ ಬರುವ ವರ್ಷ ಎರಡು ತಿಂಗಳ ಭಜನೆಯನ್ನು ಇಟ್ಕೊಳ್ಳುವ, ಸ್ವಲ್ಪ ಮತ್ತೆ ಚಿಂತನೆ ಮಾಡುವ, ನಿಮ್ಮೆಲ್ಲರೂ ಸಹಕಾರ ಬೇಕು. ಬಂದ ಭಜಕರಿಗೆ ಭಜನೆಗೆ ಅವಕಾಶ ಇಲ್ಲ ಅಂತ ಆಗಬಾರದು ಅಂತ ನಮ್ಮ ಆಸೆ. ಅದನ್ನು ಈಡೇರಿಸಿಕೊಡ್ಬೇಕು ಅಂತ ನಿಮ್ಮಲ್ಲಿ ವಿನಂತಿಸ್ತಾ, ಭಜನೆಗಾಗಿ ನಿಮ್ಮನ್ನು ನೀವು ತೊಡಗಿಸಿಕೊಂಡಿದ್ದೀರಿ. ಬರೀ ಭಜನೆ ಹೇಳುವುದರಲ್ಲಿ ಮಾತ್ರ ಅಲ್ಲ, ಭಜನೆ ಕೇಳುವುದರಲ್ಲೂ ನಿಮ್ಮನ್ನು ತೊಡಗಿಸಿಕೊಂಡಿದ್ದೀರಿ. ಭಜನೆ ಕೇಳುವುದರಲ್ಲಿ ಮಾತ್ರ ಅಲ್ಲ, ಭಜನೆ ಹೇಳುವವರನ್ನು ಆತಿಥ್ಯದ ಮೂಲಕವಾಗಿ ಸಂತುಷ್ಟಿಗೊಳಿಸುವವರು ನಿಮ್ಮನ್ನು ತೊಡಗಿಸಿಕೊಂಡಿದ್ದೀರಿ. ದೇವಸ್ಥಾನದವರು ರುಚಿ ಶುಚಿಯಾದದ್ದು ಮಾಡಿಕೊಟ್ಟಿದ್ದಾರೆ ಅಂತ ಹೇಳಿದ್ದೆ. ಆದರೆ ರುಚಿಯಾಗಿಯೂ ಶುಚಿಯಾಗಿಯೂ ಯಾವುದು ಕೇಳಿದರೆ ಕೃಷ್ಣ ಹೇಳಿದ್ದಾನೆ, ಸಂಪ್ರೀತಿ ಭೋಜ್ಯಾನ್ಯಾನಿ ಚ ಅನ್ನಾನ್ಯ ಆಪದ್ಗತಾನಿ ಚ. ಕಷ್ಟದಲ್ಲಿರುವವರಿಗೂ ನಾನು ಹಾಕೋದು ಹೇಗೆ ಬೈದ್ರಿಂದ ನಾವು, ಇಲ್ಲದಿದ್ದರೆ ಪ್ರೀತಿಯಿಂದ ನಾನು ಹಾಕೋದು, ಎರಡೇ ಇರುವಂತೆ. ಹಾಗಾಗಿ ಕಷ್ಟದಲ್ಲಿದ್ದು ಬಂದವರಲ್ಲ ಯಾರು, ಪ್ರೀತಿಯಲ್ಲಿ ಹಾಕಿದರೆ ಬರುವ ವರ್ಷ ಬರ್ತಾರೆ. ಪ್ರೀತಿಯಲ್ಲಿ ನೀವು ಹಾಕಿದ್ದೀರಿ, ಹಾಗಾಗಿ ನಿಮ್ಮನ್ನು ನಾನು ಅಭಿನಂದಿಸ್ತೇನೆ. ಆ ಪ್ರೀತಿಯಲ್ಲಿ ಹಾಕಿದ್ದರಿಂದ ಅದು ಶುಚಿ ರುಚಿಯಾಯಿತು. ಹಾಗಾಗಿ ಎಲ್ಲ ಈ ಭಜನಾ ತಂಡದ ಸದಸ್ಯರಿಗೆ ವಂದಿಸ್ತಾ, ಬರುವ ವರ್ಷ ಆಗತಕ್ಕಂತಹ ಹೆಚ್ಚಿನ ಭಜನೆಗೂ ನಿಮ್ಮ ಸಹಕಾರವನ್ನು ಕೇಳ್ತಾ, ಬಂದಂತಹ ಎಲ್ಲ ಭಜನೆ ಎರಡು ಸಾವಿರದ ಇನ್ನೂರ ಎಪ್ಪತ್ತು ತಂಡಗಳು ಎಷ್ಟು ಹೇಳಿದ್ರು? ಇನ್ನೂರ ಮೂವತ್ತ ನಾಲ್ಕು ತಂಡಗಳು, ಎರಡು ಸಾವಿರದ ಇನ್ನೂರ ಎಪ್ಪತ್ತು ಜನ ಒಟ್ಟು ಇಲ್ಲಿ ಸಂಗೀತ ಹೇಳಿದ್ದಾರೆ ಈ ವರ್ಷ. ಹಾಗಾಗಿ ಅವರಿಗೆಲ್ಲರಿಗೂ ದೇವರು ಆರೋಗ್ಯವನ್ನು ಕೊಡಲಿ, ಆಯುಷ್ಯವನ್ನು ಕೊಡಲಿ, ಮನಃಶಾಂತಿಯನ್ನು ಕೊಡಲಿ. ಅದಕ್ಕೆಲ್ಲ ದುಡಿದಂತಹ ನಿಮಗೂ ಸಹ ದೇವರು ಎಲ್ಲ ಅಷ್ಟೈಶ್ವರ್ಯಗಳನ್ನು, ಜ್ಞಾನಭಕ್ತಿ ವೈರಾಗ್ಯವನ್ನು ಕೊಡುವ ಮೂಲಕವಾಗಿ ಮನಸ್ಸಲ್ಲಿ ಇಡೀ ಜೀವನ ಸುಖವಾಗಿರುವ ಹಾಗೆ ದೇವರು ಅನುಗ್ರಹಿಸಲಿ ಅಂತ ಪ್ರಾರ್ಥಿಸ್ತಾ, ಇದಕ್ಕಾಗಿ ಕಷ್ಟಬಿಟ್ಟ ನಾವು ಏಳು ಜನರ ಒಂದು ತಂಡ ಇದೆ, ಆ ತಂಡದವರನ್ನು ಸಣ್ಣ ಮಟ್ಟದಲ್ಲಿ ಈಗ ಗೌರವಿಸಬೇಕು ಅಂತಿದ್ದೇವೆ. ಅದಕ್ಕಿಂತ ಮೊದಲಾಗಿ ಡಾಕ್ಟರ್ ಸುರೇಶ್ ರಾಯರು ಎರಡು ಶಬ್ದ ಮಾತಾಡಬೇಕು. ಹಾಂ, ಅವರಿಗೆ ಸ್ವರ ಇಲ್ಲ, ಪಣ್ಣಣ್ಣ ಎರಡು ಶಬ್ದ. ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ಭಜನೆಯ ಬಗ್ಗೆ ಅತ್ಯಂತ ಹೃದಯಂಗಮವಾಗಿ ಮಾತಾಡಿ ಅದರ ಸರಿಯಾದ ಅರ್ಥವನ್ನು ನಮಗೆಲ್ಲ ತಿಳಿಯುವ ಹಾಗೆ ವಿಶದವಾಗಿ ಇಷ್ಟೊತ್ತು ಮಾತಾಡಿ ಇನ್ನು ನಾವು ಮಾತಾಡುವಂಥದ್ದು ಏನಿಲ್ಲ. ಆದರೆ ಕಲಿಯುಗದಲ್ಲಿ ನಾಮ ಸಂಕೀರ್ತನೆಗೆ ವಿಶೇಷವಾದ ಫಲ ಅಂತ ಎಲ್ಲ ಆಚಾರ್ಯರು, ಹರಿದಾಸರು ಎಲ್ಲರೂ ಘಂಟಾಘೋಷವಾಗಿ ಹೇಳಿದ್ದು. ಆ ಪ್ರಕಾರ ಒಂದು ತಿಂಗಳ ಕಾಲ ಇಲ್ಲಿ ಈ ಕಟೀಲು ನಾದಮಯವಾಗಿ ಸಂಗೀತಮಯವಾಗಿ ಬೆಳಗಿದೆ. ಮುಂದೆ ಮುಂದಕ್ಕೂ ಇದೇ ರೀತಿ ಇನ್ನೂ ಹೆಚ್ಚು ದೀರ್ಘಕಾಲ ಹೀಗೆ ನಡೆಯಲಿ ಅಂತ ಶ್ರೀದೇವಿಯಲ್ಲಿ ಪ್ರಾರ್ಥಿಸುತ್ತಾ ನನಗೆ ಅವಕಾಶ ಕೊಟ್ಟದಕ್ಕೆ ವಂದನೆಗಳನ್ನು ಅರ್ಪಿಸುತ್ತಾ ಎರಡು ಮಾತು ಮುಗಿಸ್ತೇನೆ.